ಕಳ್ಳ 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 ಕಳ್ಳ, ಏಯ್ ಕಳ್ಳರು ನಾವೆಲ್ಲರೂ. ಕಳ್ಳ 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 ಕಳ್ಳ, ಕಳ್ಳರು ನಾವೆಲ್ಲರೂ.
ನಮಸ್ಕಾರ ವೀಕ್ಷಕರೇ, ವಿದ್ಯುತ್ ವಾಣಿಗೆ ಸ್ವಾಗತ. ನಾನು ಪಲ್ಲವಿ ಭಟ್. ವಿದ್ಯುತ್ ವೈರ್ ಕಳ್ಳತನ ಮಾಡುವಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಕಳ್ಳ, ಕಳ್ಳನಿಗೆ ಬಿತ್ತು ಸ್ಥಳೀಯರಿಂದ ಗೂಸ. ನಾವು ಪ್ರತಿದಿನ ವಿದ್ಯುತ್ ಸಂಬಂಧಿಸಿದ ಸುದ್ದಿಗಳನ್ನ ಬಿತ್ತರಿಸುತ್ತಾ ಬಂದಿದ್ದೇವೆ. ಆದ್ರೆ ಈಗ ಹೇಳುವ ಸುದ್ದಿ ಸ್ವಲ್ಪ ವಿಭಿನ್ನವಾಗಿದೆ. ಹಣ, ಬಂಗಾರ ಈ ರೀತಿ ವಸ್ತುಗಳನ್ನು ಕಳ್ಳತನ ಮಾಡುವವರನ್ನ ನಾವು ನೋಡಿದ್ದೇವೆ. ಆದ್ರೆ ಇಲ್ಲೊಬ್ಬ ಆಸಾಮಿ ಬೋರ್ವೆಲ್ ಕೇಬಲ್ ವೈರ್ ಮತ್ತು ಮನೆಯ ವಿದ್ಯುತ್ ವೈರ್ಗಳನ್ನ ಕಳ್ಳತನ ಮಾಡಿ ಸಿಕ್ಕಿಬಿದ್ದು ಗೂಸಾ ತಿಂದಿದ್ದಾನೆ. ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಹುಸ್ಕೂರು ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ನಿರ್ಮಾಣ ಹಂತದ ಮನೆಯಲ್ಲಿ ಇಟ್ಟಿದ್ದ ವಿದ್ಯುತ್ ವೈರ್ಗಳು ಹಾಗೂ ಬೋರ್ವೆಲ್ ಕೇಬಲ್ ವೈರ್ಗಳನ್ನ ಮೂಟೆಯಲ್ಲಿ ತುಂಬಿಕೊಂಡು ಹೋಗ್ತಾ ಇದ್ದಾಗ ಸಾರ್ವಜನಿಕರ ಕೈಗೆ ಸಿಕ್ಕಿಬಿದ್ದಿದ್ದಾನೆ. ಬಳಿಕ ಆ ಕಳ್ಳನನ್ನು ಮರಕ್ಕೆ ಕಟ್ಟಿ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ನಂತರ ಕಳ್ಳನನ್ನು ಸ್ಥಳೀಯರು ಪೊಲೀಸರ ವಶಕ್ಕೆ ಹಸ್ತಾಂತರಿಸಿದ್ದಾರೆ.
ಪೆಟ್ರೋಲ್ ಬಂಕ್ ಆಪೋಸಿಟ್ ಇದ್ದಿದೆ ಅಂತ ಹೇಳ್ತಾ ಇದೆಯಲ್ಲ, ಅದು ಆಪೋಸಿಟ್ ಏನ್ ಅಂಗಡಿ ಅಂತ ಹೇಳು.
ಅಣ್ಣ, ಪೆಟ್ರೋಲ್ ಬಂಕ್ ಆಪೋಸಿಟ್
ಆಪೋಸಿಟ್ ಏನ್ ಅಂಗಡಿ ಇಲ್ಲ ಅಂದ್ರೆ ಅಲ್ಲಿ
ಇಲ್ಲ ಅಣ್ಣ, ಅಂಗಡಿ ಅದೇ ಅಣ್ಣ ಕೆಲಸ ಮಾಡೋದು. ಅಂಗಡಿ ಅದೇ ಅಣ್ಣ.
ಎಷ್ಟು ಎಷ್ಟು
ಇಲ್ಲ ಅಣ್ಣ, ಅಂಗಡಿ ಅದೇ ಅಣ್ಣ ಕೆಲಸ ಮಾಡೋದು. ಅಂಗಡಿ ಅದೇ ಅಣ್ಣ.
ಎಷ್ಟು ಎಷ್ಟು
ನಮ್ಮ ಮೊಬೈಲ್.